ನಂದಿಕ್ಕನ್ ನಂದು.
ಕಡ್ಡಿ ಬಲೆ ಬಿಟ್ಟಿರಾ, ಜಾಸ್ತಿ ಮೀನು ಬೀಳಿಲ್ಲ. ಓಲವ್ರು ಬಲೆ ಬಿಡ್ತಿದ್ರು ಒಬ್ಬರು. ಎಷ್ಟು ಕಷ್ಟ ಆಯ್ತು ಗೊತ್ತಾ ಅದೇ ಬಲೆ ಬಿಡೋಕೆ. ಬಲೆ ಬಿಡೋಕೆ ಹೆಚ್ಚೊತ್ತಿಲ್ಲ, ಬಲೆ ಎಳೋದು ಮಾತ್ರ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ ಆಯ್ತು. ಅವ್ರು ಅಷ್ಟೆಲ್ಲ ಕಷ್ಟ ಆಯ್ತು, ಮೀನು ಬಿದ್ದರೆ ಅಡ್ಲ, ಅದು ಮೀನು ಸಿಕ್ಕಂದ್ರೆ ಎಷ್ಟು ಕಷ್ಟ ಆಗುತ್ತೆ. ಇವ್ರದ್ದು ಇದೇ ಜೀವನ, ಇದೇ ಲೈಫ್ ಇವ್ರದ್ದು. ಏನೋ ಹೊಟ್ಟೆ ಪಾಡಲ್ಲ, ಹೊಟ್ಟೆ ಪಾಡ ಎಷ್ಟು ಕಷ್ಟ ಗೊತ್ತಾ.
FISHING ಅಷ್ಟು ಎಂಜಾಯ್ ಎಂಜಾಯ್ ಲೈಫ್ ಯಾವ್ದು ಇಲ್ಲ ಗೊತ್ತಾ.
ಬಂತ ಪಾಪ, ಇಲ್ಲಿ ಅಂತ ಮೀನಿಲ್ಲ ಪಾಪ. ಎಷ್ಟು ಕಷ್ಟ ಕಣೆ ಪಾಪ ಅವ್ರಿಗೆ. ಛೇ, ಎಂತ ಮೀನಿಲ್ಲ, ಬರೀ ಕಸ ಬಿತ್ತು, ಮೀನು ಎಂತ ಇಲ್ಲ. ಛೇ.
ನಮಗೆ ಪೊಲೀಸ್ ಇದೆ, ಪುರ್ಸೊತ್ತಿದೆ.